ನಾನು ನಿಮ್ಮ ಅನುಷಿತ್ ದೇವರ್ನವದ್ಗಿ, Anusidda Polity Classes ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಂಚಿಕೆಯಲ್ಲಿ ನಾವು ಲಿಂಗಾಧಾರಿತ ಅಸಮಾನತೆಯ ಕಾರಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಯಾವ ಆಧಾರಿತ ಅಸಮಾನತೆಯ ಕಾರಣಗಳು ಅಂದರೆ ಲಿಂಗಾಧಾರಿತ ಅಸಮಾನತೆಯ ಕಾರಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಇದು ಸಹಿತ ಅತಿ ಹೆಚ್ಚು ಬಾರಿ 5 ಅಂಕಕ್ಕೆ ಕೇಳಿರ್ತಕ್ಕಂಥ ಪ್ರಶ್ನೆ. ಒಂದು ವೇಳೆ 10 ಅಂಕಕ್ಕೆ ಕೇಳಿದರೆ ಯಾವ ರೀತಿ ಕೇಳ್ತಾನಪ್ಪ ಅಂದರೆ, ಲಿಂಗಾಧಾರಿತ ಅಸಮಾನತೆಯ ಕಾರಣಗಳು ಮತ್ತು ಅವುಗಳ ಪರಿಹಾರೋಪಾಯಗಳನ್ನು ತಿಳಿಸಿ ಅಥವಾ ವಿವರಿಸಿ ಅಂತ 10 ಅಂಕಕ್ಕೆ ಕೇಳಬಹುದು. ಒಂದು ವೇಳೆ 5 ಅಂಕಕ್ಕೆ ಕೇಳಿದರೆ ಯಾವ ರೀತಿ ಕೇಳಲಾಗುತ್ತದೆ ಅಂದರೆ, ಲಿಂಗಾಧಾರಿತ ಅಸಮಾನತೆಯ ಕಾರಣಗಳನ್ನು ವಿವರಿಸಿ ಅಂತ ಕೇಳುತ್ತಾನೆ. ಹಾಗಾದರೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಅಥವಾ ಈ ನಮ್ಮ ಮಹಿಳೆಯರ ಬಗ್ಗೆ, ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಮಹಿಳೆಯರು ಯಾವ ರೀತಿ ಶೋಷಣೆಗೆ ಒಳಗಾದರು, ಯಾವ ಕಾಲದಿಂದ ಶೋಷಣೆಗೆ ಒಳಗಾದರು, ಯಾವ ವ್ಯವಸ್ಥೆಯಿಂದ ಅವರು ಕೆಲವೊಂದಿಷ್ಟು ಸಾಮಾಜಿಕ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು ಅಥವಾ ಇನ್ನಿತರ ಕ್ಷೇತ್ರಗಳಲ್ಲಿ ಯಾವ ರೀತಿ ಹಿಂದುಳಿದಿದ್ದಾರೆ ಅನ್ನುವಂಥ ಎಲ್ಲ ವಿಷಯಗಳನ್ನು ನಾವು ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಆತ್ಮೀಯ ಸ್ನೇಹಿತರೆ, ಮಹಿಳೆಯರ ಸಲುವಾಗಿ ನನ್ನದೊಂದು ಕವಿತೆ. ನಮ್ಮನ್ನು ಹೆತ್ತು ಹೊತ್ತು ತುತ್ತು ಮಾಡಿ ತಿನ್ನಿಸಿ ಬೆಳೆಸಿದಾಕಿ ಹೆಣ್ಣಲ್ಲವೇ? ಅವ್ವ ಸಂಸಾರ ಬಂಡಿಗಾಗಿ ಕೂಲಿಗೆ ಹೋಗಿದಾಗ ನಮ್ಮನ್ನು ಜೋಗುಳ ಪದಗಳು ಹಾಡಿ ತನ್ನ ತೊಡೆಯ ಮೇಲೆ ಮಲಗಿಸಿದಾಕಿ ಹೆಣ್ಣಲ್ಲವೇ? ನಮಗೆ ಅಕ್ಕರೆಯ ಅಕ್ಕನಾಗಿ ಪ್ರೀತಿ ತೋರಿಸಿದಾಕಿ ಹೆಣ್ಣಲ್ಲವೇ? ನಮಗೆ ಮರೆಯದಾರದಷ್ಟು ನೆನಪುಗಳನ್ನು ಕೊಟ್ಟು ರಕ್ಷಾಬಂಧನದಿಂದ ನಮಗೆ ರಕ್ಷಾ ಕವಚ ಕಟ್ಟಿದವಳು ಹೆಣ್ಣಲ್ಲವೇ? ನಮ್ಮ ಕಿರುಬೆರಳು ಹಿಡಿದು ನಮ್ಮ ಹೆಜ್ಜೆಗೆ ಹೆಜ್ಜೆಯಾಗಿ ನಮ್ಮ ಸುಖ ದುಃಖಗಳಲ್ಲಿ ಭಾಗಿಯಾಗಿ ನಮಗೆ ಅರ್ಧಾಂಗಿಯಾಗಿರುವಳು ಹೆಣ್ಣಲ್ಲವೇ? ದಣಿವರಿದು ಮನೆಗೆ ಬಂದಾಗ ಅಪ್ಪ ಎಂದು ಕೂಗಿ ತನ್ನ ತುಂಟುತನದಿಂದ ನಮ್ಮನ್ನು ನಗಿಸಿ ನಮ್ಮ ದಣಿವು ನೀಗಿಸಿದ ಹೆಣ್ಣಲ್ಲವೇ? ಆತ್ಮೀಯ ವಿದ್ಯಾರ್ಥಿಗಳೇ, ಹೆಣ್ಣು ಏನಪ್ಪ ಅಂದ್ರೆ ನಮ್ಮ ಜೀವನದೊಳಗೆ ನಮಗೆ ತಾಯಿಯಾಗಿ, ಅಜ್ಜಿಯಾಗಿ, ಅಕ್ಕ ಆಗಿ, ತಂಗಿಯಾಗಿ, ಹೆಂಡತಿಯಾಗಿ ಮತ್ತು ನಮ್ಮ ಮಗುವಾಗಿ ಸಹಿತ ನಾವು ಕಂಡುಕೊಳ್ಳಬಹುದು. ನಮ್ಮ ಹೆಣ್ಣು ಮಕ್ಕಳೇನಪ್ಪ ಅಂದ್ರೆ ಈ ಸಮಾಜದೊಳಗೆ ಇಷ್ಟೆಲ್ಲ ಪಾತ್ರವನ್ನು ಹೊಂದಿದರೂ ಸಹಿತ ನಮ್ಮ ಹೆಣ್ಣು ಮಕ್ಕಳು ಬಹುದಿನಗಳ ಕಾಲದಿಂದಲೇನಪ್ಪ ಅಂದ್ರೆ ಶೋಷಣೆಗೆ ಒಳಪಟ್ಟಿದ್ದಾರೆ. ಬಹುದಿನಗಳ ಕಾಲದಿಂದಲೂ ಶೋಷಣೆಗೆ ಒಳಪಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಗಂಡು ಮತ್ತು ಹೆಣ್ಣು ಎಂಬ ತಾರತಮ್ಯದಿಂದ ಸಮಾನ ಅವಕಾಶಗಳನ್ನು ನಿರಾಕರಿಸುವುದೇ ಲಿಂಗಾಧಾರಿತ ಅಸಮಾನತೆ ಎನ್ನುವರು. ಲಿಂಗಾಧಾರಿತ ಅಸಮಾನತೆ ಎಂದರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಗಂಡು ಮತ್ತು ಹೆಣ್ಣು ಎಂಬ ತಾರತಮ್ಯದಿಂದ ಸಮಾನ ಅವಕಾಶಗಳೇನಿದಾವಲ್ಲ, ಆ ಅವಕಾಶಗಳನ್ನು ನಿರಾಕರಿಸುವಂಥ ವ್ಯವಸ್ಥೆ ಏನೈತಲ್ಲ, ಆ ವ್ಯವಸ್ಥೆಗೆ ನಾವು ಏನೆಂದು ಕರೆಯಲಾಗುವುದಪ್ಪ ಅಂದರೆ ಲಿಂಗಾಧಾರಿತ ಅಸಮಾನತೆ ಎಂದು ಕರೆಯಲಾಗುವುದು. ನಮ್ಮ ಮಹಿಳೆ ಕೌಟುಂಬಿಕವಾಗಿ ಹಿಂಸೆಗೆ ಒಳಗಾಗಿದ್ದಾಳೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಆರ್ಥಿಕವಾಗಿ ಶೋಷಣೆಗೆ ಒಳಪಟ್ಟಿದ್ದಾಳೆ. ಅಷ್ಟೇ ಅಲ್ಲದೆ ಸಾಂಸ್ಕೃತಿಕವಾಗಿ ಶೋಷಣೆಗೆ ಒಳಪಟ್ಟಿದ್ದಾಳೆ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸಹಿತ ಮಹಿಳೆಯರು ನಿರಂತರವಾಗಿ ಬಹುದಿನಗಳ ಕಾಲದಿಂದಲೂ ಶೋಷಣೆಗೆ ಒಳಪಟ್ಟಿದ್ದಾಳೆ. ಇಡೀ ಕುಟುಂಬವನ್ನು ನಿರ್ವಹಣೆ ಮಾಡಿಕೊಂಡು ಹೋದರೂ ಸಹಿತ ಕೌಟುಂಬಿಕ ಹಿಂಸೆ ಆಗಿರಬಹುದು, ಆರ್ಥಿಕ ಶೋಷಣೆ ಆಗಿರಬಹುದು, ಸಾಂಸ್ಕೃತಿಕ ಶೋಷಣೆ ಆಗಿರಬಹುದು ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ಸಹಿತ ಮಹಿಳೆಯರು ನಿರಂತರವಾಗಿ ಬಹುದಿನಗಳ ಕಾಲದಿಂದಲೂ ಶೋಷಣೆಗೆ ಒಳಪಟ್ಟಿದ್ದಾರೆ. ಈ ಲಿಂಗಾಧಾರಿತ ಅಸಮಾನತೆಯ ಕಾರಣಗಳಲ್ಲಿ ಮೊದಲನೇ ಕಾರಣ ಯಾವುದಂದ್ರೆ ಮನಸ್ಮೃತಿ. ಯಾವ ಸ್ಮೃತಿ? ಮನಸ್ಮೃತಿ. ಎಕ್ಸಾಮ್ನಲ್ಲಿ ಕೇಳಬಹುದು, ಮನಸ್ಮೃತಿ ಯಾವಾಗ ಅಳವಡಿಸಿಕೊಳ್ಳಲಾಯಿತು ಅಂದರೆ ಕ್ರಿಸ್ತ ಪೂರ್ವ 185ರಲ್ಲಿ ಅಳವಡಿಸಿಕೊಳ್ಳಲಾಯಿತು. ಮನಸ್ಮೃತಿ ಏನೈತಲ್ಲ, ಈ ಮನಸ್ಮೃತಿ ಯಾವಾಗ ಅಳವಡಿಸಿಕೊಳ್ಳಲಾಯಿತು ಅಂದರೆ ಕ್ರಿಸ್ತ ಪೂರ್ವ 185ರಲ್ಲಿ ಅಳವಡಿಸಿಕೊಳ್ಳಲಾಯಿತು. ಯಾರ ಆಸ್ಥಾನದಲ್ಲಪ್ಪ ಅಂದರೆ ಪುಷ್ಯಮಿತ್ರ ಶೃಂಗನ ಆಸ್ಥಾನದಲ್ಲಿ ಈ ಮನಸ್ಮೃತಿ ವ್ಯವಸ್ಥೆಯನ್ನು ಅಳವಡಿಸಿಕೊಳ್ಳಲಾಯಿತು. ಈ ಮನುವಿನ ಪ್ರಕಾರ ಮಹಿಳೆಯರು ಕೌಟುಂಬಿಕ ಜೀವನಕ್ಕೆ ಮಾತ್ರ ಸೀಮಿತಗೊಳಿಸಿ ಸಮಾಜದ ಮುಖ್ಯ ವಾಹಿನಿಯಿಂದ ಮಹಿಳೆಯರನ್ನು ದೂರಿಡುವಂಥ ಪ್ರಯತ್ನಗಳನ್ನು ಮಾಡಲಾಯಿತು.
ಮಹಿಳೆಯರಿಗೆ ಈ ಮನುಸ್ಮೃತಿಯ ಪ್ರಕಾರ ಯಾವುದೇ ರೀತಿಯ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಮಾಡಿಕೊಡ್ತಾ ಇರಲಿಲ್ಲ. ಯಾವುದೇ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರಬಹುದು, ಯಾವುದೇ ರೀತಿಯ ರಾಜಕೀಯ ಚಟುವಟಿಕೆಗಳಲ್ಲಾಗಿರಬಹುದು, ಅಥವಾ ಇನ್ನಿತರ ಚಟುವಟಿಕೆಗಳಲ್ಲಿ ಮಹಿಳೆಯರು ಯಾವುದೇ ರೀತಿಯ ಭಾಗವಹಿಸುವುದಕ್ಕೆ ಈ ಮನುಸ್ಮೃತಿ ಅವಕಾಶ ಕೊಟ್ಟಿರಲಿಲ್ಲ. ಕೌಟುಂಬಿಕ ಜೀವನಕ್ಕೆ ಮಾತ್ರ ಸೀಮಿತಗೊಳಿಸಿದರು. ಈ ಮನುವಿನ ಪ್ರಕಾರ ಮಹಿಳೆಯರನ್ನು ನಿರ್ಬಂಧಕ್ಕೆ ಒಳಪಡಿಸಲಾಯಿತು. ಮಹಿಳೆ ಹುಟ್ಟಿದ ನಂತರ, ಮಹಿಳೆ ಏನಪ್ಪ ಅಂದ್ರೆ ಹುಟ್ಟಿದ ನಂತರ ಏನಪ್ಪ ಅಂದ್ರೆ ತನ್ನ ತಂದೆಯ ಅಧೀನಕ್ಕೆ ಒಳಪಟ್ಟು ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಹೋಗ್ಬೇಕು. ಮಹಿಳೆ ಹುಟ್ಟಿದ ನಂತರ ತನ್ನ ತಂದೆಯ ಅಧೀನಕ್ಕೆ ಒಳಪಟ್ಟು ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಹೋಗಬೇಕಾಗಿತ್ತು. ಅಷ್ಟೇ, ಮದುವೆಯಾದ ನಂತರ ತನ್ನ ಗಂಡನ ಅಧೀನಕ್ಕೆ ಒಳಪಟ್ಟು ಜೀವನವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು. ಒಂದು ವೇಳೆ ಗಂಡ ಸತ್ತಂದರೆ ಆ ಸಂದರ್ಭದಲ್ಲಿ ಆ ಮಹಿಳೆ ತನ್ನ ಮಗನ ಅಧೀನಕ್ಕೆ ಒಳಪಟ್ಟು ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಹೋಗಬೇಕು. ಮಹಿಳೆಯರು ಹುಟ್ಟಿನಿಂದ ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ಸಹಿತ ಏನಪ್ಪ ಅಂದ್ರೆ ಮಹಿಳೆಯರು ಪುರುಷರ ಅಧೀನಕ್ಕೆ ಒಳಪಟ್ಟು ತನ್ನ ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಹೋಗಬೇಕಾಗಿತ್ತು. ಮಹಿಳೆಯರಿಗೆ ಯಾವುದೇ ರೀತಿಯ ಸಮಾಜದ ಮುಖ್ಯವಾಹಿನಿಗೆ ಬರುವುದಕ್ಕೆ ಅವಕಾಶ ಒದಗಿಸಿಕೊಡ್ತಾ ಇರಲಿಲ್ಲ. ಎಲ್ಲವೂ ಸಹಿತ ಏನಪ್ಪ ಅಂದ್ರೆ ಪುರುಷರ ಎಲ್ಲ ಕ್ಷೇತ್ರಗಳಲ್ಲಿ ಪುರುಷರೇ ಪ್ರಾಬಲ್ಯ ಹೊಂದಿದರು. ಮಹಿಳೆಯರಿಗೆ ಯಾವುದೇ ರೀತಿಯ ಅವಕಾಶ ಕೊಡ್ತಾ ಇರಲಿಲ್ಲ. ಈ ಮನುವಿನ ಪ್ರಕಾರವೂ ಸಹಿತ ಮಹಿಳೆಯರು ಪುರುಷರ ಅಧೀನದಲ್ಲಿ ಇದ್ಕೊಂಡು ತನ್ನ ಜೀವನವನ್ನು ನಿರ್ವಹಣೆ ಮಾಡ್ಕೊಂಡು ಹೋಗಬೇಕು. ಈ ಮನುಸ್ಮೃತಿ ಏನೈತಲ್ಲ, ಈ ಮನುಸ್ಮೃತಿ ಸಹಿತ ಏನಪ್ಪ ಅಂದ್ರೆ ಲಿಂಗಾಧಾರಿತ ಅಸಮಾನತೆಗೆ ಎಡೆ ಮಾಡಿ ಕೊಟ್ಟಿದೆ. ಇನ್ನು ಎರಡನೇ ಅಂಶ ಯಾವುದಂದ್ರೆ ಪುರುಷರ ಪ್ರಾಬಲ್ಯ. ಯಾರ ಪ್ರಾಬಲ್ಯ? ಪುರುಷರ ಪ್ರಾಬಲ್ಯ. ನಮ್ಮ ಹಿಂದೂ ಸಮಾಜ ಪುರುಷ ಪ್ರಧಾನವಾಗಿರ್ತಕ್ಕಂಥ ಸಮಾಜವಾಗಿದೆ. ನಮ್ಮ ಹಿಂದೂ ಸಮಾಜ ಏನೈತಲ್ಲ, ಈ ಹಿಂದೂ ಸಮಾಜ ಪುರುಷ ಪ್ರಧಾನ ಸಮಾಜವಾಗಿದೆ. ಸಮಾಜದ ಎಲ್ಲ ರಂಗಗಳಲ್ಲಿ ಸಹಿತ ಪುರುಷರೇ ಪ್ರಾಬಲ್ಯ ಹೊಂದಿದ್ದಾರೆ. ಸಮಾಜದ ಎಲ್ಲ ರಂಗಗಳಲ್ಲಿ, ಇವತ್ತ ಸಾಮಾಜಿಕ ಕ್ಷೇತ್ರಗಳಲ್ಲಾಗಿರಬಹುದು, ರಾಜಕೀಯ ಕ್ಷೇತ್ರಗಳಲ್ಲಾಗಿರಬಹುದು, ಶೈಕ್ಷಣಿಕ ಕ್ಷೇತ್ರಗಳಲ್ಲಾಗಿರಬಹುದು, ಅಥವಾ ಕೆಲವೊಂದಿಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಾಗಿರಬಹುದು, ಎಲ್ಲ ಕ್ಷೇತ್ರಗಳಲ್ಲಿ ಯಾರು ಪ್ರಾಬಲ್ಯ ಹೊಂದಿದ್ದಾರೆ ಅಂದರೆ ಪುರುಷರೇ ಪ್ರಾಬಲ್ಯ ಹೊಂದಿದ್ದಾರೆ. ಕುಟುಂಬದ ಜವಾಬ್ದಾರಿಗಳು ಸಹಿತ ಪುರುಷರೇ ನಿರ್ವಹಣೆ ಮಾಡಿಕೊಂಡು ಹೋಗುತ್ತಿದ್ದಾರೆ. ಇಡೀ ಕುಟುಂಬ ಏನೈತಲ್ಲ, ಈ ಕುಟುಂಬದ ಜವಾಬ್ದಾರಿ ಅಥವಾ ಕುಟುಂಬದ ಮುಖ್ಯಸ್ಥನಾಗಿ ಯಾರು ಜವಾಬ್ದಾರಿಯನ್ನು ಹೊಂದುತ್ತಿದ್ದಾರೆ ಅಂದರೆ ಪುರುಷರೇ ಜವಾಬ್ದಾರಿ ಹೊಂದುತ್ತಿದ್ದಾರೆ.
ಇವತ್ತ ತನ್ನ ಮನೆಯ ಒಳಗ ಯಾರ ಮಾತಿಗೆ ಅತಿ ಹೆಚ್ಚು ಮನ್ನಣೆಯನ್ನು ಕೊಡಲಾಗುತ್ತದೆಪ್ಪ ಅಂದ್ರೆ ಪುರುಷರ ಮಾತಿಗೆ ಅತಿ ಹೆಚ್ಚು ಮನ್ನಣೆಯನ್ನು ಕೊಡಲಾಗುತ್ತದೆ. ಆ ಪುರುಷ ಅಂದ್ರೆ ಏನಪ್ಪ ಅಂದ್ರೆ ಆ ಮನೆಯ ಮುಖ್ಯಸ್ಥನಾಗಿರ್ತಕ್ಕಂಥ ಪುರುಷ ಏನದನಲ್ಲ, ಆತ ಯಾವ ರೀತಿ ನಿರ್ದೇಶನಗಳನ್ನು ಕೊಡ್ತಾನ, ಯಾವ ರೀತಿ ಸಲಹೆಗಳನ್ನು ಕೊಡ್ತಾನ, ಯಾವ ರೀತಿ ಸೂಚನೆಗಳನ್ನು ಕೊಡ್ತಾನ, ಆ ಎಲ್ಲ ನಿಯಮಗಳ ಅನುಗುಣವಾಗಿ ಏನಪ್ಪ ಅಂದ್ರೆ ಮಹಿಳೆ ತನ್ನ ಜೀವನವನ್ನು ನಿರ್ವಹಣೆ ಮಾಡಿಕೊಂಡು ಹೋಗಬೇಕು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಪುರುಷರು ತಮ್ಮ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿ ಮಹಿಳೆಯರ ಮೇಲೆ ಪ್ರಾಬಲ್ಯವನ್ನು ಸಾಧಿಸುತ್ತಿದ್ದಾರೆ. ಪುರುಷರೇನದರಲ್ಲ, ತಮ್ಮ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿ ಮಹಿಳೆಯರ ಮೇಲೆ ನಿರಂತರವಾಗಿ ತನ್ನ ಪ್ರಾಬಲ್ಯವನ್ನು ಸಾಧಿಸಿ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಾಬಲ್ಯವನ್ನು ಮೆರೆಯುವಂಥ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಇವತ್ತ ರಾಜಕೀಯ ಕ್ಷೇತ್ರಗಳಲ್ಲಿ ನಾವು ತೆಗೆದುಕೊಂಡು ನೋಡಿದರೆ ಅತಿ ಹೆಚ್ಚು ಜನ ಏನಪ್ಪ ಅಂದ್ರೆ ಮಹಿಳೆಯರು, ಅತಿ ಹೆಚ್ಚು ಜನ ಏನಪ್ಪ ಅಂದ್ರೆ ಪುರುಷರೇ ಹೊಂದಿದ್ದಾರೆ. ಇವತ್ತು ರಾಜಕೀಯ ಕ್ಷೇತ್ರಗಳಲ್ಲಾಗಿರ್ಬೋದು ಅಥವಾ ಸರ್ಕಾರದ ಉನ್ನತ ಹುದ್ದೆಗಳ ಪಟ್ಟಿಯನ್ನು ನಾವು ತೆಗೆದುಕೊಂಡು ನೋಡಿದರೆ ಅಲ್ಲಿ ಯಾರ ಪ್ರಾಬಲ್ಯ ಅತಿ ಹೆಚ್ಚಿದೆಯಪ್ಪ ಅಂದ್ರೆ ಪುರುಷರ ಪ್ರಾಬಲ್ಯ ಅತಿ ಹೆಚ್ಚಿದೆ. ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ, ಇವತ್ತು ಕಂದಾಯ ಇಲಾಖೆ ಆಗಿರಬಹುದು, ಗ್ರಾಮೀಣಾಭಿವೃದ್ಧಿ ಇಲಾಖೆ ಆಗಿರಬಹುದು, ಗೃಹ ಇಲಾಖೆ ಆಗಿರಬಹುದು, ಇನ್ನಿತರೆ ಹಲವಾರು ಇಲಾಖೆಗಳೇನಿದಾವಲ್ಲ, ಎಲ್ಲ ಇಲಾಖೆಗಳಲ್ಲಿ ಯಾರ ಪ್ರಾಬಲ್ಯವನ್ನು ಅತಿ ಹೆಚ್ಚಿದೆಪ್ಪ ಅಂದರೆ ಪುರುಷರ ಪ್ರಾಬಲ್ಯವು ಅತಿ ಹೆಚ್ಚಿದೆ. ಇವತ್ತು ಅಷ್ಟೇ ಅಲ್ಲದೆ ಸ್ನೇಹಿತರೆ, ಎಲ್ಲ ರಂಗಗಳಲ್ಲಿ ಅಥವಾ ಎಲ್ಲ ಕ್ಷೇತ್ರಗಳಲ್ಲಿ ಪುರುಷರು ಮಹಿಳೆಯರ ಮೇಲೆ ತನ್ನ ದೈಹಿಕ ಸಾಮರ್ಥ್ಯವನ್ನು ಆಧರಿಸಿ ತನ್ನ ಪ್ರಾಬಲ್ಯ ಮೆರೆಯುವಂಥ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಈ ಪುರುಷರ ಪ್ರಾಬಲ್ಯದಿಂದಲೂ ಸಹಿತ ಯಾವ ಅಸಮಾನತೆ ಉಂಟಾಯಿತಂದರೆ ಲಿಂಗಾಧಾರಿತ ಅಸಮಾನತೆ ಉಂಟಾಯಿತು. ನೆಕ್ಸ್ಟ್ ಮೂರನೇ ಅಂಶ ಯಾವುದಪ್ಪ ಅಂದರೆ ಶಿಕ್ಷಣದ ನಿರಾಕರಣೆ. ಮೂರನೇ ಅಂಶ ಯಾವುದು? ಶಿಕ್ಷಣದ ನಿರಾಕರಣೆ. ಶತಮಾನಗಳಿಂದಲೂ ಮಹಿಳೆಯರನ್ನು ಅಸಮರ್ಥರೆಂದು ಪರಿಗಣಿಸಿ, ಶತಮಾನಗಳಿಂದಲೂ ಅಂದರೆ ಕ್ರಿಸ್ತ ಪೂರ್ವ 185ರ ಕಾಲಘಟ್ಟದಿಂದಲೂ ಇಲ್ಲಿಯವರೆಗೆ ಅಂದರೆ 2025ರವರೆಗೆ ನಾವು ಮಹಿಳೆಯರನ್ನು ಅಸಮರ್ಥರೆಂದು ಪರಿಗಣಿಸಿ ಶಿಕ್ಷಣದ ಅವಕಾಶಗಳಲ್ಲಿ ಪಡೆಯುವಲ್ಲಿ ಮಹಿಳೆಯರನ್ನು ದೂರುಳಿಯುವಂಥ ಪ್ರಯತ್ನಗಳನ್ನು ಮಾಡುತ್ತಿದ್ದಾರೆ. ಶತಮಾನಗಳಿಂದಲೂ ಮಹಿಳೆಯರನ್ನು ಅಸಮರ್ಥರೆಂದು ಪರಿಗಣಿಸಿ ಶಿಕ್ಷಣ ಅವಕಾಶಗಳೇನಿದಾವಲ್ಲ, ಈ ಶಿಕ್ಷಣ ಅವಕಾಶ ಪಡೆಯುವಲ್ಲಿ ಮಹಿಳೆಯರು ದೂರು ಉಳಿಯುವಂಥ ಪ್ರಯತ್ನಗಳನ್ನು ಆಗುತ್ತಿವೆ. ಸಮಾಜದಲ್ಲಿ ಪುರುಷರು ಮಾತ್ರ ಉನ್ನತ ಶಿಕ್ಷಣವನ್ನು ಪಡೆದು ಉನ್ನತ ಹುದ್ದೆಗಳನ್ನು ಅಲಂಕರಿಸುತ್ತಿದ್ದಾರೆ. ಮಹಿಳೆಯರಿಗೆ ಏನಪ್ಪ ಅಂದ್ರೆ ಶಿಕ್ಷಣ ಪಡೆದುಕೊಳ್ಳಂಗಿಲ್ಲ ಅಂತ ನಾವು ನಿರ್ಬಂಧಗಳನ್ನು ಹೇರಾಕತ್ತಿದ್ದಾನು.
ಮಹಿಳೆಯರು ಶಿಕ್ಷಣವನ್ನು ಪಡೆದುಕೊಳ್ಳಂಗಿಲ್ಲ, ಸಮಾಜದಲ್ಲಿ ಸಮಾಜಮುಖಿಯಾಗಿ ಬದುಕಂಗಿಲ್ಲ, ಸಮಾಜದ ಯಾವುದೇ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳಂಗಿಲ್ಲ. ಮಹಿಳೆಯರಿಗೆ ಕೌಟುಂಬಿಕ ಜೀವನಕ್ಕೆ ಸೀಮಿತಗಳನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಪ್ರಸ್ತುತ ದಿನಮಾನಗಳಲ್ಲಿ ಪುರುಷರು ಉನ್ನತವಾಗಿರ್ತಕ್ಕಂಥ ಶಿಕ್ಷಣವನ್ನು ಪಡೆಯುವುದರ ಜೊತೆಗೆ ಉನ್ನತವಾಗಿರ್ತಕ್ಕಂಥ ಹುದ್ದೆಗಳನ್ನು ಅಲಂಕರಿಸುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಕ್ಷೇತ್ರಗಳಲ್ಲಿ ನಾವು ತೆಗೆದುಕೊಂಡು ನೋಡ್ರಿ, ಯಾವುದೇ ಇಲಾಖೆಗಳಲ್ಲಿ ನಾವು ತೆಗೆದುಕೊಂಡು ನೋಡ್ರಿ, ಅಲ್ಲಿ ಅತಿ ಹೆಚ್ಚು ಯಾರ ಪ್ರಾಬಲ್ಯವನ್ನು ಮೆರೆದಿದೆಪ್ಪ ಅಂದರೆ ಪುರುಷರ ಪ್ರಾಬಲ್ಯ ಅತಿ ಹೆಚ್ಚು ಮೆರೆದಿದೆ. ಪುರುಷರ ಪ್ರಾಬಲ್ಯದಿಂದ ಶಿಕ್ಷಣದ ಕ್ಷೇತ್ರದಲ್ಲಿ ಮಹಿಳೆಯರು ತಾರತಮ್ಯಕ್ಕೆ ಒಳಗಾಗಿದ್ದಾರೆ ಸ್ನೇಹಿತರೆ. ಪುರುಷರ ಪ್ರಾಬಲ್ಯ ಏನೈತಲ್ಲ, ಈ ಪುರುಷರ ಪ್ರಾಬಲ್ಯದಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಮಹಿಳೆಯರು ತಾರತಮ್ಯಕ್ಕೆ ಒಳಗಾಗಿದ್ದಾರೆ. ಅಷ್ಟೇ ಅಲ್ಲದೆ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರೆ. ಇವತ್ತ ಮಹಿಳೆಯರು ಒಂದು ಉನ್ನತವಾದ ಶಿಕ್ಷಣವನ್ನು ಪಡೆದುಕೊಳ್ಳಬೇಕಾದ್ರೆ ತನ್ನ ಕುಟುಂಬದ ಮುಖ್ಯಸ್ಥನಾಗಿರ್ತಕ್ಕಂಥ ತಂದೆಯ ಒಪ್ಪಿಗೆಯನ್ನು ಪಡೆದುಕೊಂಡು ಉನ್ನತವಾಗಿರ್ತಕ್ಕಂಥ ಶಿಕ್ಷಣ ಪಡೆದುಕೊಳ್ಬೇಕಾಗ್ತೈತಿ. ಅಥವಾ ಒಂದು ಪ್ರೌಢ ಶಿಕ್ಷಣ ಆಗಿರ್ಬೋದು ಅಥವಾ ಪ್ರಾಥಮಿಕ ಶಿಕ್ಷಣವನ್ನು ಪಡೆದುಕೊಳ್ಬೇಕಾದ್ರೂ ಸಹಿತ ಏನಪ್ಪ ಅಂದ್ರೆ ಮಹಿಳೆಯರು ತನ್ನ ಕುಟುಂಬದ ಮುಖ್ಯಸ್ಥನಾಗಿರ್ತಕ್ಕಂಥ ತಂದೆಯ ಒಪ್ಪಿಗೆಯನ್ನು ಪಡೆದುಕೊಂಡು ಶಿಕ್ಷಣವನ್ನು ಪಡೆದುಕೊಳ್ಬೇಕಾಗ್ತೈತಿ. ಮಹಿಳೆಯರಿಗೆ ಅಂದ್ರೆ ಏನಪ್ಪ ಅಂದರೆ ಕ್ರಿಸ್ತಪೂರ್ವ 185ರ ಕಾಲಘಟ್ಟದಲ್ಲಿ ಮಹಿಳೆಯರು ಯಾವುದೇ ರೀತಿ ಶಿಕ್ಷಣ ಪಡೆದುಕೊಳ್ಳಂಗಿರಲಿಲ್ಲ. ಮಹಿಳೆಯರು ಏನಪ್ಪ ಅಂದ್ರೆ ಯಾವುದೇ ರೀತಿಯ ಶಿಕ್ಷಣವನ್ನು ಪಡೆದುಕೊಳ್ಳಕ್ಕೆ ಅವಕಾಶನೇ ಇರಲಿಲ್ಲ, ಶಿಕ್ಷಣದಿಂದ ವಂಚಿತರಾಗಿದ್ದರು. ಅದಕ್ಕಾಗಿ ನಮ್ಮ ಅಕ್ಷರದ ತಾಯಿ ಎಂದು ಖ್ಯಾತಿಯಾಗಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆ ಅವರು ಹೆಣ್ಣು ಮಕ್ಕಳಿಗಾಗಿ ಪುಣೆ ಒಳಗ ಒಂದು ಪ್ರೌಢಶಾಲೆಯನ್ನು ಆರಂಭ ಮಾಡ್ತಾರೆ. ಹೆಣ್ಣು ಮಕ್ಕಳ ಶಿಕ್ಷಣದ ಏಳಿಗೆಗಾಗಿ, ಹೆಣ್ಣು ಮಕ್ಕಳ ಶಿಕ್ಷಣದ ಏಳಿಗೆಗಾಗಿ ಸಾವಿತ್ರಿಬಾಯಿ ಫುಲೆ ಅಂದರೆ ಅಕ್ಷರದ ತಾಯಿ ಎಂದು ನಾವೇನು ಕರಿತೇವಲ್ಲ, ಈ ಅಕ್ಷರದ ತಾಯಿ ಸಾವಿತ್ರಿಬಾಯಿ ಫುಲೆ ಅವರು ಏನಪ್ಪ ಅಂದರೆ ಮಹಿಳೆಯರ ಶಿಕ್ಷಣಕ್ಕಾಗಿ, ಮಹಿಳೆಯರ ಏಳಿಗೆಗಾಗಿ ಏನಪ್ಪ ಅಂದ್ರೆ ಪ್ರೌಢಶಾಲೆಯನ್ನು ಆರಂಭ ಮಾಡ್ತಾರೆ. ಇಷ್ಟೆಲ್ಲ ವ್ಯವಸ್ಥೆಯನ್ನು ಮಹಿಳೆಯರಿಗೆ ಏನಪ್ಪ ಅಂದ್ರೆ ಶಿಕ್ಷಣದಲ್ಲಿ ಹಲವಾರು ಅವಕಾಶಗಳನ್ನು ಕೊಟ್ಟಿದ್ದರೂ ಸಹಿತ ಏನಪ್ಪ ಅಂದ್ರೆ ಮಹಿಳೆಯರು ಶಿಕ್ಷಣದ ಕ್ಷೇತ್ರದಿಂದ ಅಂದ್ರೆ ಶಿಕ್ಷಣದ ಅವಕಾಶಗಳಿಂದ ಏನಪ್ಪ ಅಂದ್ರೆ ವಂಚಿತರಾಗುತ್ತಿದ್ದಾರೆ. ಇಲ್ಲಿ ಯಾಕೆ ಮಹಿಳೆಯರು ಶತಮಾನಗಳಿಂದಲೂ ಸಹಿತ ಏನಪ್ಪ ಅಂದ್ರೆ ಶಿಕ್ಷಣದಿಂದ ವಂಚಿತರಾಗುತ್ತಿದ್ದಾರಪ್ಪ ಅಂದ್ರೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಪುರುಷರ ಪ್ರಾಬಲ್ಯ ಏನೈತಲ್ಲ, ಈ ಪುರುಷರ ಪ್ರಾಬಲ್ಯದಿಂದ ಮಹಿಳೆಯರು ಶಿಕ್ಷಣದ ಕ್ಷೇತ್ರದಲ್ಲಿ ವಂಚಿತರಾಗುವುದರ ಜೊತೆಗೆ ಕೆಲವೊಂದಿಷ್ಟು ಅವಕಾಶಗಳಿಂದಲೂ ಸಹಿತ ವಂಚಿತರಾಗುತ್ತಿದ್ದಾರೆ ಸ್ನೇಹಿತರೆ. ಇನ್ನು ನಾಲ್ಕನೇ ಅಂಶ ಯಾವುದಪ್ಪ ಅಂದರೆ ವರದಕ್ಷಿಣೆ ಪಿಡುಗು. ಯಾವ ಪಿಡುಗು? ವರದಕ್ಷಿಣೆ ಪಿಡುಗು.
ವರದಕ್ಷಿಣೆ ಪದ್ಧತಿ ಮಹಿಳೆಯರ ಪಾಲಿಗೆ ಸವಾಲು ಆಗಿರ್ತಕ್ಕಂಥ ಅಂಶವಾಗಿದೆ. ವರದಕ್ಷಿಣೆ ಪದ್ಧತಿ ಏನೈತಲ್ಲ, ಈ ವರದಕ್ಷಿಣೆ ಪದ್ಧತಿ ಮಹಿಳೆಯರ ಪಾಲಿಗೆ ಸವಾಲ್ ಆಗಿರ್ತಕ್ಕಂಥ ಅಂಶವಾಗಿದೆ. ವರದಕ್ಷಿಣೆ ಹೆಸರಿನಲ್ಲಿ ಮಹಿಳೆಯರ ಮೇಲೆ ಅನೇಕ ಶೋಷಣೆಗಳನ್ನು ನಡೆಯುತ್ತಿವೆ, ಅನೇಕ ದೌರ್ಜನ್ಯಗಳು ನಡೆಯುತ್ತಿವೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಕೌಟುಂಬಿಕ ಹಿಂಸೆಯನ್ನು ಸಹಿತ ಒಳಗಾಗಿದ್ದಾಳೆ. ಕೌಟುಂಬಿಕ ಹಿಂಸೆಗೆ ಸಹಿತ ಏನಪ್ಪ ಅಂದ್ರೆ ಮಹಿಳೆ ಒಳಗಾಗಿದ್ದಾಳೆ. ಈ ವರದಕ್ಷಿಣೆ ಆಚರಣೆ ಏನೈತಲ್ಲ, ಈ ಆಚರಣೆಯಿಂದ ಮಗನನ್ನು ಕುಟುಂಬದ ಆಸ್ತಿ ಎಂದು ಭಾವಿಸುತ್ತಾರೆ. ಹೆಣ್ಣು ಮಕ್ಕಳನ್ನು ಏನಪ್ಪ ಅಂದರೆ ಈ ಹೆಣ್ಣು ಮಕ್ಕಳೇನಿದಾರಲ್ಲ, ಇವರನ್ನು ಕುಟುಂಬದ ಹೊರೆ ಎಂದು ಭಾವಿಸುತ್ತಾರೆ ಸ್ನೇಹಿತರೆ. ಕುಟುಂಬದ ಹೊರೆ ಎಂದು, ಮಗನನ್ನು ಕುಟುಂಬದ ಆಸ್ತಿ ಎಂದು ಭಾವಿಸಿದರೆ ಹೆಣ್ಣು ಮಕ್ಕಳನ್ನು ಕುಟುಂಬದ ಹೊರೆ ಎಂದು ಭಾವಿಸುತ್ತಾರೆ. ಇವತ್ತು ಎಷ್ಟೋ ಹೆಣ್ಣು ಮಕ್ಕಳು ಇವತ್ತ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ವರದಕ್ಷಿಣೆ ಪದ್ಧತಿಯಿಂದ, ಈ ವರದಕ್ಷಿಣೆ ಪಿಡುಗುನಿಂದ, ಈ ಅನಿಷ್ಟ ಪದ್ಧತಿ ಏನೈತಲ್ಲ, ಈ ದರಿದ್ರ ಪದ್ಧತಿ ಏನೈತಲ್ಲ, ಈ ಪದ್ಧತಿಯಿಂದ ಎಷ್ಟೋ ಹೆಣ್ಣು ಮಕ್ಕಳೇನಪ್ಪ ಅಂದ್ರೆ ತನ್ನ ಜೀವನವನ್ನು ಏನಪ್ಪ ಅಂದ್ರೆ ಕಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ವರದಕ್ಷಿಣೆ ಪದ್ಧತಿಯಿಂದ ನಾವು ಭ್ರೂಣ ಹತ್ಯೆಗಳನ್ನು ಕಂಡುಕೊಳ್ಳಬಹುದು ಅಥವಾ ಹೆಣ್ಣು ಶಿಶು ಹತ್ಯೆಗಳನ್ನು ಸಹಿತ ನಾವು ಕಂಡುಕೊಳ್ಳಬಹುದು. ನಿರಂತರವಾಗಿ ನಮ್ಮ ರಾಷ್ಟ್ರದೊಳಗ ನಿರಂತರವಾಗಿ ದಿನನಿತ್ಯ ಏನಪ್ಪ ಅಂದ್ರೆ ನಾವು ಕೆಲವೊಂದಿಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಭ್ರೂಣ ಹತ್ಯೆ ಪ್ರಕರಣಗಳನ್ನು ಕಂಡುಕೊಳ್ಳಬಹುದು, ಹೆಣ್ಣು ಶಿಶು ಹತ್ಯೆ ಪ್ರಕರಣಗಳನ್ನು ಕಂಡುಕೊಳ್ಬಹುದು. ಯಾಕೆ ಭ್ರೂಣ ಹತ್ಯೆಗಳನ್ನು ಜಾಸ್ತಿ ಆಗಕತ್ತವ, ಯಾಕೆ ಹೆಣ್ಣು ಶಿಶು ಹತ್ಯೆಗಳನ್ನು ಜಾಸ್ತಿ ಆಗಕತ್ತವಪ್ಪ ಅಂದರೆ ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಈ ವರದಕ್ಷಿಣೆ ಅನ್ನುವಂಥ ಪಿಡುಗು ಅನ್ನುವಂಥ ವ್ಯವಸ್ಥೆಯಿಂದ. 1961ರಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ತಂದರೂ ಸಹಿತ ಪ್ರಸ್ತುತ ದಿನಮಾನಗಳಲ್ಲಿ ಈ ವರದಕ್ಷಿಣೆ ಅನ್ನುವಂಥ ಜೀವ ಏನೈತಲ್ಲ ಜೀವಂತವಾಗಿ ಉಳಿದಿದೆ. ವರದಕ್ಷಿಣೆ ಅನ್ನುವಂಥ ಜೀವ ಏನೈತಲ್ಲ ಅಥವಾ ಪಿಡುಗು ಏನೈತಲ್ಲ, ಇದೇನಪ್ಪ ಅಂದ್ರೆ ಇನ್ನೂ ಸಹಿತ ಜೀವಂತವಾಗಿ ಉಳಿದಿದೆ. 1961ರ ಕಾಲಘಟ್ಟದಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಗೆ ತಂದರೂ ಸಹಿತ ಪ್ರಸ್ತುತ ದಿನಮಾನ ಅಂದರೆ ಈ 2025ರ ಕಾಲಘಟ್ಟದಲ್ಲಿ ಸಹಿತ ನಾವು ವರದಕ್ಷಿಣೆ ಪದ್ಧತಿಯನ್ನು ನೋಡ್ಕೊಳ್ಬೋದು. ಈ ವರದಕ್ಷಿಣೆ ಪದ್ಧತಿಯಿಂದ ಎಷ್ಟೋ ಹೆಣ್ಣು ಮಕ್ಕಳೇನಪ್ಪ ಅಂದ್ರೆ ಇವತ್ತ ತನ್ನ ಜೀವನವನ್ನು ಕಳ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೇನಪ್ಪ ಅಂದರೆ ಎಷ್ಟೋ ಹೆಣ್ಣು ಮಕ್ಕಳು ಶೋಷಣೆಗೆ ಒಳಗಾಗಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ, ಕೆಲವೊಂದಿಷ್ಟು ಕೌಟುಂಬಿಕ ಹಿಂಸೆಗಳಿಗೂ ಸಹಿತ ಒಳಗಾಗಿದ್ದಾರೆ. ಅದಕ್ಕಾಗಿ ಈ ವರದಕ್ಷಿಣೆ ಅನ್ನುವಂಥ ಪಿಡುಗು ಏನೈತಲ್ಲ, ಈ ಪಿಡುಗುನಿಂದಲೂ ಸಹಿತ ಏನಪ್ಪ ಅಂದ್ರೆ ಲಿಂಗಾಧಾರಿತ ಅಸಮಾನತೆ ಹುಟ್ಕೊಳ್ತು. ವಿಚಾರ ಮಾಡ್ಕೊಳ್ರಿ, ಹೆಣ್ಣು ಮಗು ಹುಟ್ಟತಪ್ಪ ಅಂದ್ರೆ ಅದನ್ನು ಏನಂತ ಭಾವಿಸೋದು? ಕುಟುಂಬದ ಹೊರೆ ಅಂತ ಭಾವಿಸ್ತಾರಂತೆ. ವಿಚಾರ ಮಾಡ್ಕೊಳ್ರಿ, ಕೆಲವೊಂದಿಷ್ಟು ಜೀವಿಗಳೇನದಲ್ಲ ಆ ಮಗುವನ್ನು ಯಾವ ರೀತಿ ಭಾವಿಸ್ತಾರ? ಕುಟುಂಬದ ಆಸ್ತಿಯಂತೆ ಭಾವಿಸುತ್ತಾರೆ. ಹೆಣ್ಣು ಮಗು ಹುಟ್ಟಿದರೆ ಆ ಮಗುವನ್ನು ಕುಟುಂಬದ ಹೊರೆ ಎಂದು ಭಾವಿಸುತ್ತಾರೆ. ಇಂತಹ ಸಮಾಜದಲ್ಲಿ ಏನಪ್ಪ ಅಂದ್ರೆ ಈ ವರದಕ್ಷಿಣೆ ಪಿಡುಗು ಅನ್ನುವಂಥ ವ್ಯವಸ್ಥೆ ಏನೈತಲ್ಲ, ಈ ವ್ಯವಸ್ಥೆ ಅಥವಾ ಇಂಥ ನೀತಿಗಳೇನದವಲ್ಲ, ಇಂಥ ತತ್ವಗಳೇನದವಲ್ಲ, ಈ ತತ್ವಗಳು ಯಾವ ಅಸಮಾನತೆಗೆ ಎಡೆ ಮಾಡಿ ಕೊಡಲಾಗುತ್ತದೆ ಅಂದರೆ ಲಿಂಗಾಧಾರಿತ ಅಸಮಾನತೆಗೆ ಎಡೆ ಮಾಡಿ ಕೊಡಲಾಗುತ್ತದೆ. ನೆಕ್ಸ್ಟ್, ಸೂಕ್ತ ಪ್ರಾತಿನಿಧ್ಯ ನೀಡದಿರುವುದು ಲಿಂಗಾಧಾರಿತ ಅಸಮಾನತೆಗೆ ಕಾರಣಗಳಲ್ಲಿ ಐದನೇ ಕಾರಣ ಯಾವುದಂದರೆ ಸೂಕ್ತ ಪ್ರಾತಿನಿಧ್ಯ ನೀಡದಿರುವುದು. ನಮ್ಮ ದೇಶದಲ್ಲಿ ಒಟ್ಟು ಜನಸಂಖ್ಯೆ ಏನೈತಲ್ಲ, ಈ ಒಟ್ಟು ಜನಸಂಖ್ಯೆಯಲ್ಲಿ 50%ಕ್ಕಿಂತ ಹೆಚ್ಚು ಏನಪ್ಪ ಅಂದ್ರೆ ಮಹಿಳೆಯರಿದ್ದಾರೆ. ನಮ್ಮ ರಾಷ್ಟ್ರದ ಜನಸಂಖ್ಯೆ ಪಾಲನ್ನು ನಾವು ತೆಗೆದುಕೊಂಡು ನೋಡಿದರೆ 50%ರಷ್ಟು ಜನ ಏನಪ್ಪ ಅಂದ್ರೆ ಮಹಿಳೆಯರೇ ಆಗಿದ್ದಾರೆ. ಮಹಿಳೆಯರು ಪುರುಷರಷ್ಟೇ ಸಾಮರ್ಥ್ಯ ಹೊಂದಿದ್ದರೂ ಸಹಿತ, ಮಹಿಳೆಯರು ಪುರುಷರಷ್ಟೇ ಪ್ರಾಬಲ್ಯ ಹೊಂದಿದರೂ ಸಹಿತ, ಮಹಿಳೆಯರು ಪುರುಷರಷ್ಟೇ ಕೌಶಲ್ಯತೆಗಳನ್ನು ಹೊಂದಿದರೂ ಸಹಿತ, ಮಹಿಳೆಯರು ಪುರುಷರಷ್ಟೇ ಶಿಕ್ಷಣವನ್ನು ಹೊಂದಿದರೂ ಸಹಿತ, ಮಹಿಳೆಯರು ನಿರಂತರವಾಗಿ ರಾಜಕೀಯ ಕ್ಷೇತ್ರಗಳಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಕೆಲವೊಂದಿಷ್ಟು ಅವಕಾಶಗಳಿಂದ ವಂಚಿತರಾಗುತ್ತಿದ್ದಾರೆ ಸ್ನೇಹಿತರೆ. ಇವತ್ತು ನಮ್ಮ ರಾಜ್ಯ ರಾಜಕಾರಣದ ಚಿತ್ರಣವನ್ನು ನಾವು ತೆಗೆದುಕೊಂಡು ನೋಡಿದರೆ ಸಿದ್ದರಾಮಯ್ಯನ ನೇತೃತ್ವದಲ್ಲಿರ್ತಕ್ಕಂಥ ಮಂತ್ರಿಮಂಡಲ ಸದಸ್ಯರ ಪಟ್ಟಿಯನ್ನು ನಾವು ತೆಗೆದುಕೊಂಡು ನೋಡಿದರೆ ಸಹಿತ ಮಹಿಳೆಯರು ರಾಜಕೀಯವಾಗಿ ಅಸಮಾನತೆಗೆ ರಾಜಕೀಯವಾಗಿ ಕೆಲವೊಂದಿಷ್ಟು ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಇವತ್ತ ಸಿದ್ದರಾಮಯ್ಯನ ನೇತೃತ್ವದಲ್ಲಿರ್ತಕ್ಕಂಥ 34 ಮಂತ್ರಿಮಂಡಲ ಸದಸ್ಯರೇನಿದಾರಲ್ಲ, ಈ 34 ಮಂತ್ರಿಮಂಡಲ ಸದಸ್ಯರಲ್ಲಿ ಒಬ್ಬರೇ ಒಬ್ಬರು ಮಹಿಳೆಯರಿಗೆ ಏನಪ್ಪ ಅಂದ್ರೆ ಮಂತ್ರಿ ಸ್ಥಾನವನ್ನು ಕೊಡಲಾಗಿದೆ. ಮಂತ್ರಿ ಸ್ಥಾನವನ್ನು ಕೊಡಲಾಗಿದೆ. 34 ಜನ ಸದಸ್ಯರಲ್ಲಿ, 34 ಜನ ಮಂತ್ರಿಗಳಲ್ಲಿ ಒಬ್ಬರೇ ಒಬ್ಬ ಮಹಿಳೆಗೆ ಏನಪ್ಪ ಅಂದ್ರೆ ಮಂತ್ರಿ ಖಾತೆಯನ್ನು ಕೊಡಲಾಗಿದೆ. ಈ ರೀತಿ ಏನಪ್ಪ ಅಂದ್ರೆ ಮಹಿಳೆಯರಿಗೆ ಯಾವುದೇ ರೀತಿ ಪ್ರಾತಿನಿಧ್ಯಗಳನ್ನು ಕೊಡ್ತಾ ಇಲ್ಲ. ನಮ್ಮ ರಾಜ್ಯದೊಳಗೆ ಒಂದು 45%ಗಿಂತ ಹೆಚ್ಚು ಮಹಿಳೆಯರು ಅದಾರೆ. ಇವತ್ತು 45%ಗಿಂತ ಹೆಚ್ಚು ಮಹಿಳೆಯರು ಅದಾರಪ್ಪ ಅಂದ್ರೆ ಅವರ ಸಂಖ್ಯೆಗೆ ಅನುಗುಣವಾಗಿ ಕೆಲವೊಂದಿಷ್ಟು ಏನಪ್ಪ ಅಂದ್ರೆ ಅವರಿಗೆ ಸ್ಥಾನಗಳನ್ನು ಒದಗಿಸಿಕೊಡಬೇಕು, ಕೆಲವೊಂದಿಷ್ಟು ಸ್ಥಾನಗಳನ್ನು ಒದಗಿಸಿಕೊಡಬೇಕು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಇನ್ನಿತರ ಅವಕಾಶಗಳನ್ನು ಒದಗಿಸಿಕೊಡುವಂಥ ಪ್ರಯತ್ನಗಳನ್ನು ಮಾಡಿಕೊಳ್ಬೇಕು.
ಇವತ್ತು ನಾವು 543 ಲೋಕಸಭಾ ಕ್ಷೇತ್ರಗಳ ಪಟ್ಟಿಯನ್ನು ತೆಗೆದುಕೊಂಡು ನೋಡಿದ್ರೆ ಅಥವಾ 224 ಜನ ವಿಧಾನಸಭಾ ಕರ್ನಾಟಕದ ವಿಧಾನಸಭಾ ಕ್ಷೇತ್ರಗಳ ಪಟ್ಟಿಯನ್ನು ತೆಗೆದುಕೊಂಡು ನೋಡಿದ್ರೆ ಅಥವಾ 75 ವಿಧಾನ ಪರಿಷತ್ತಿನ ಪಟ್ಟಿಯನ್ನು ತೆಗೆದುಕೊಂಡು ನೋಡಿದ್ರೆ ಮಹಿಳೆಯರು ಇಲ್ಲೇನಪ್ಪ ಅಂದ್ರೆ ಬೆರಳೆಣಿಕೆಯಷ್ಟು ಮಾತ್ರ ನಾವು ಕಂಡುಕೊಳ್ಬೋದು. ಇವತ್ತು 543 ಲೋಕಸಭಾ ಕ್ಷೇತ್ರಗಳಲ್ಲಿ ಮಹಿಳೆಯರೇನಪ್ಪ ಅಂದ್ರೆ ಅವರ ಜನಸಂಖ್ಯೆಗಿಂತ ಕಡಿಮೆ ಸ್ಥಾನಗಳನ್ನು ಪಡೆದುಕೊಂಡಿದ್ದಾರೆ. ಇವತ್ತು 224 ವಿಧಾನಸಭಾ ಕ್ಷೇತ್ರಗಳ ಪಟ್ಟಿಯನ್ನು ತೆಗೆದುಕೊಂಡು ನೋಡಿದ್ರೆ ಮಹಿಳೆಯರೇನಪ್ಪ ಅಂದ್ರೆ ಅವರ ಜನಸಂಖ್ಯೆಗಿಂತ ಕಡಿಮೆ ಸ್ಥಾನವನ್ನು ಹೊಂದಿದ್ದಾರೆ. ಅಷ್ಟೇ ಅಲ್ಲದೆ 75 ಸ್ಥಾನಗಳಲ್ಲಿ ಏನು ಅಂದ್ರೆ ವಿಧಾನ ಪರಿಷತ್ತಿನ 75 ಸ್ಥಾನಗಳೇನಿದಾವಲ್ಲ, ನಮ್ಮ ಕರ್ನಾಟಕ ರಾಜ್ಯದ ವಿಧಾನ ಪರಿಷತ್ತಿನ 75 ಸ್ಥಾನಗಳೇನಿದಾವಲ್ಲ, ಈ 75 ಸ್ಥಾನಗಳಲ್ಲಿ ಸಹಿತ ಏನಪ್ಪ ಅಂದ್ರೆ ಮಹಿಳೆಯರನ್ನು ಬೆರಳೆಣಿಕೆಯಷ್ಟು ಮಾತ್ರ ಕಂಡುಕೊಳ್ಬೋದು. ಇವತ್ತು ಸಿದ್ದರಾಮಯ್ಯನ ನೇತೃತ್ವದಲ್ಲಿರ್ತಕ್ಕಂಥ 34 ಜನ ಮಂತ್ರಿಗಳಲ್ಲಿ ಒಬ್ಬರೇ ಒಬ್ಬರು ಮಹಿಳೆಯರಿಗೆ ಏನಪ್ಪ ಅಂದರೆ ಒಂದು ಮಂತ್ರಿ ಖಾತೆಯನ್ನು ಕೊಡಲಾಗಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ನಾವು ಕರಿತೇವಲ್ಲ, ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಇವರಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಇಲಾಖೆ ಏನೈತಲ್ಲ, ಇವರಿಗೆ ಈ ಖಾತೆಯನ್ನು ಒದಗಿಸಿಕೊಡಲಾಗಿದೆ. ಇಲ್ಲೇನಪ್ಪ ಅಂದ್ರೆ ಪ್ರತಿ ಕ್ಷೇತ್ರಗಳಲ್ಲಿ ಇವತ್ತು ರಾಜಕೀಯ ಕ್ಷೇತ್ರ ತೆಗೆದುಕೊಂಡು ನೋಡ್ರಿ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರಗಳೇನಿದಾವಲ್ಲ, ಎಲ್ಲ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಸೂಕ್ತವಾದಂಥ ಪ್ರಾತಿನಿಧ್ಯಗಳನ್ನು ಸಿಗ್ತಾ ಇಲ್ಲ, ಸೂಕ್ತವಾದಂಥ ಅವಕಾಶಗಳನ್ನು ಒದಗಿಸಿಕೊಡ್ತಾ ಇಲ್ಲ, ಸೂಕ್ತವಾದಂಥ ಸೌಲಭ್ಯಗಳನ್ನು ಒದಗಿಸಿಕೊಡ್ತಾ ಇಲ್ಲ. ಇಂತಹ ವ್ಯವಸ್ಥೆ ಏನೈತಲ್ಲ, ಈ ವ್ಯವಸ್ಥೆ ಯಾವ ಆಧಾರಿತ ಅಸಮಾನತೆಗೆ ಕಾರಣವಾಗಿದೆಪ್ಪ ಅಂದರೆ ಲಿಂಗಾಧಾರಿತ ಅಸಮಾನತೆಗೆ ಕಾರಣವಾಗಿದೆ. ಯಾವ ಆಧಾರಿತ ಅಸಮಾನತೆಗೆ ಕಾರಣವಾಗಿದೆ? ಲಿಂಗಾಧಾರಿತ ಅಸಮಾನತೆಗೆ ಕಾರಣವಾಗಿದೆ. ಇನ್ನು ಸ್ಥಳೀಯ ಮಟ್ಟದಲ್ಲಿ ಸ್ಥಳೀಯ ಸಂಸ್ಥೆಗಳಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ನಾವು ತೆಗೆದುಕೊಳ್ತೇವಲ್ಲ, ಮೇನ್ ಅದರಲ್ಲಿ ಮುಖ್ಯವಾಗಿ ಯಾವುದಂದರೆ ಗ್ರಾಮ ಪಂಚಾಯತಿ. ಈ ಗ್ರಾಮ ಪಂಚಾಯತಿ ಒಳಗೆ ನಮ್ಮ ಭಾರತ ಸರ್ಕಾರ ಮಹಿಳೆಯರಿಗೆ ಎಷ್ಟು ಪರ್ಸೆಂಟೇಜ್ ರಿಸರ್ವೇಷನ್ ಕೊಟ್ಟೈತಿ? 33%. ನಮ್ಮ ಕರ್ನಾಟಕ ಸರ್ಕಾರ ಎಷ್ಟು ಪರ್ಸೆಂಟೇಜ್ ರಿಸರ್ವೇಷನ್ ಅಂದ್ರೆ ಮೀಸಲಾತಿ ಒದಗಿಸಿಕೊಟ್ಟೈತಪ್ಪ ಅಂದ್ರೆ 50%ರಷ್ಟು ಮೀಸಲಾತಿ ಒದಗಿಸಿಕೊಟ್ಟೈತಿ. ಈ ಗ್ರಾಮ ಪಂಚಾಯತಿಲಿ ಮಹಿಳೆಯರಿಗೆ ಸ್ಥಾನಮಾನ ಒದಗಿಸಿಕೊಟ್ಟವರು ಸಹಿತ, ಮಹಿಳೆಯರಿಗೆ ರಾಜಕೀಯವಾಗಿ ಭಾಗವಹಿಸಲು ಒದಗಿಸಿಕೊಟ್ಟರು ಸಹಿತ ಅಲ್ಲಿ ಆ ಮಹಿಳೆಯರ ಅಧಿಕಾರವನ್ನು ನಿರ್ವಹಣೆ ಮಾಡಿಕೊಂಡು ಹೋಗೋರು ಯಾರಪ್ಪ ಅಂದ್ರೆ ಪುರುಷರೇ. ಮಹಿಳೆಯರ ಅಧಿಕಾರ ಏನೈತಲ್ಲ, ತನ್ನ ಸದಸ್ಯತ್ವ ಅಧಿಕಾರ, ಗ್ರಾಮ ಪಂಚಾಯತಿ ಸದಸ್ಯತ್ವ ಅಧಿಕಾರ ಆಗಿರ್ಬೋದು, ಅಥವಾ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅಧಿಕಾರ ಆಗಿರಬಹುದು, ಅಥವಾ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯ ಅಧಿಕಾರ ಆಗಿರಬಹುದು. ಇದನ್ನೆಲ್ಲವೂ ನಿರ್ವಹಣೆ ಮಾಡಿಕೊಂಡು ಹೋಗುವವರು ಯಾರಪ್ಪ ಅಂದ್ರೆ ಪುರುಷರೇ ಆಗಿದ್ದಾರೆ. ಮಹಿಳೆಯರು ನಾಮ ಮಾತ್ರ. ಇವತ್ತು ನಮ್ಮ ರಾಷ್ಟ್ರದೊಳಗೆ ನಮ್ಮ ರಾಷ್ಟ್ರದ ನಾಮ ಮಾತ್ರದ ಮುಖ್ಯಸ್ಥರಂತೆ ಯಾವ ರೀತಿ ಕರಿತೇವೆ ರಾಷ್ಟ್ರಪತಿಗೆ, ಅದೇ ರೀತಿ ಏನಪ್ಪ ಅಂದ್ರೆ ಈ ಸ್ಥಳೀಯ ಮಟ್ಟದಲ್ಲಿ, ಅದರ ಮುಖ್ಯವಾಗಿ ಗ್ರಾಮ ಪಂಚಾಯಿತಿಯಲ್ಲಿ ಏನಪ್ಪ ಅಂದ್ರೆ ನಾಮ ಮಾತ್ರ ಮುಖ್ಯಸ್ಥರು, ನಾಮ ಮಾತ್ರಕ್ಕೆ ಅಧಿಕಾರಕ್ಕೆ ಅವರು ಎಲ್ಲವೂ ನಿರ್ವಹಣೆ ಮಾಡಿಕೊಂಡು ಹೋಗೋರು ಯಾರಪ್ಪ ಅಂದ್ರೆ ತನ್ನ ಪುರುಷ ಅಂದ್ರೆ ತನ್ನ ಪತಿಯಾಗಿರಬಹುದು ಅಥವಾ ತನ್ನ ಮಗ ಏನಪ್ಪ ಅಂದ್ರೆ ಎಲ್ಲವೂ ನಿರ್ವಹಣೆ ಮಾಡಿಕೊಂಡು ಹೋಗುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲಿ, ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ಪ್ರಾತಿನಿಧ್ಯ ಒದಗಿಸಿಕೊಟ್ಟಾರ. ಆ ಪ್ರಾತಿನಿಧ್ಯ ಒದಗಿಸಿಕೊಟ್ಟರೂ ಸಹಿತ ಮಹಿಳೆಯರ ಮೇಲೆ ತನ್ನ ಪ್ರಾಬಲ್ಯವನ್ನು ಸಾಧಿಸಿ ಅಥವಾ ತನ್ನ ಸಾಮರ್ಥ್ಯವನ್ನು ಸಾಧಿಸಿ ಅಥವಾ ಶೋಷಣೆಯಿಂದ ಆ ಮಹಿಳೆಯ ಎಲ್ಲವನ್ನು ಅಧಿಕಾರವನ್ನು ಕಸಿದುಕೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇಂತಹ ವ್ಯವಸ್ಥೆ ಏನೈತಲ್ಲ, ಈ ವ್ಯವಸ್ಥೆ ಯಾವ ಅಸಮಾನತೆಗೆ ಎಡೆ ಮಾಡಿ ಕೊಟ್ಟಿದೆಪ್ಪ ಅಂದ್ರೆ ಲಿಂಗಾಧಾರಿತ ಅಸಮಾನತೆಗೆ ಎಡೆ ಮಾಡಿ ಕೊಟ್ಟಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇಂದಿನ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಇನ್ನೂ ಯಾರು Anusidda Polity YouTube classes subscribe ಮಾಡಿಕೊಂಡಿಲ್ಲಲ್ಲ, ಆದಷ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಲ್ಲಿಗೆ ನಾನು ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ.